ನಮಸ್ಕಾರ ವೀಕ್ಷಕರೆಲ್ಲರಿಗೂ, ನಮ್ಮ Shreebala ಯೂಟ್ಯೂಬ್ ವಾಹಿನಿಗೆ ತಮ್ಮೆಲ್ಲರಿಗೂ ಸ್ವಾಗತ. ವಿಶೇಷದಲ್ಲಿಯೇ ವಿಶೇಷವಾದಂತಹ ದಿನ ಅಂತಂದ್ರೆ ಶ್ರಾವಣ ಮಾಸದ ಸೋಮವಾರದ ದಿನ. ಇವತ್ತಿನ ದಿನ ಶಿವನ ಪೂಜೆಗೆ ಸಕಾಲ ಎಂದು ತಿಳಿದವರು ಹೇಳ್ತಾರೆ. ಅದೇ ರೀತಿಯಾಗಿ ನಮ್ಮ ಊರಿನಲ್ಲಿರುವಂತಹ ನಮ್ಮ ಗ್ರಾಮ ದೇವರಾದಂತಹ ಶ್ರೀ ಸಾಂಬ ಸದಾಶಿವ ವೀರಭದ್ರೇಶ್ವರ ದೇವಸ್ಥಾನದಲ್ಲಿ ವಿಶೇಷವಾದಂತಹ ಶ್ರಾವಣ ಸೋಮವಾರ ಪೂಜೆಯನ್ನ ಹಮ್ಮಿಕೊಳ್ಳಲಾಗಿತ್ತು. ಮಾತೆಯರೆಲ್ಲ ಬಂದು ದೇವಸ್ಥಾನವನ್ನ ಚೊಕ್ಕಗೊಳಿಸಿ ತದನಂತರ ದೇವರಿಗೆ ದೀಪವನ್ನ ಬೆಳಗಿ ಸ್ತೋತ್ರ ಪಠಣವನ್ನ ಮಾಡಿ ಆನಂತರ ಮಂಗಳಾರತಿಯನ್ನ ತೆಗೆದುಕೊಂಡು ಹೋದ್ರು. ಈ ಎಲ್ಲ ವಿಡಿಯೋಗಳನ್ನ ನಾನು ಇವತ್ತಿನ ಈ ಒಂದು ಪುಟ್ಟ ವಿಶೇಷವಾದಂತಹ ವಿಡಿಯೋದಲ್ಲಿ ತಮ್ಮೊಂದಿಗೆ ಹಂಚಿಕೊಳ್ಳೋದಕ್ಕೆ ಬಯಸ್ತೇನೆ. ನಾನು ಶ್ವೇತಾ ಭಟ್. ನನ್ನ Shreebala ಯೂಟ್ಯೂಬ್ ಚಾನೆಲ್ಗೆ ನೀವಿನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಹಾಕೊಳ್ಳಿ. ಬನ್ನಿ, ನಾನಿವತ್ತಿನ ಈ ಒಂದು ವಿಡಿಯೋವನ್ನ ಇಲ್ಲಿಂದ ಶುರು ಮಾಡ್ತಾ ಇದ್ದೇನೆ. ನಮ್ಮ ಊರಿನ ಮಾತೆಯರೆಲ್ಲ ಸೇರಿ ದೇವಸ್ಥಾನವನ್ನ ಮೊದಲು ಚೊಕ್ಕಗೊಳಿಸ್ತಾ ಇದ್ದಾರೆ. ಯಾಕೆಂದ್ರೆ ಸ್ವಚ್ಛತೆ ಇದ್ದಲ್ಲಿ ದೇವರು ಖಂಡಿತವಾಗಿಯೂ ಇರ್ತಾನೆ ಎನ್ನುವಂತಹದ್ದು ನಮ್ಮ ನಂಬಿಕೆ. ಇದರಿಂದಾಗಿ ನಮ್ಮ ಮನಸ್ಸಿನಲ್ಲಿರುವಂತಹ ಕಲ್ಮಶ ಹಾಗೂ ದೇವಸ್ಥಾನದಲ್ಲಿರುವಂತಹ ಕಸಕಡ್ಡಿಗಳನ್ನ ಎರಡನ್ನೂ ಸಹ ತೆಗೆಯುವಂತಹ ಒಂದು ಸುಸಮಯವನ್ನ ನಾವಿಲ್ಲಿ ಕಳೀತಾ ಇದ್ದೇವೆ ಅಂತಹ ಇವರೆಲ್ಲರೂ ಹೇಳ್ತಾ ಇದ್ರು. ನನಗೆ ಬಹಳ ಖುಷಿಯಾಗತ್ತೆ ಊರವರೆಲ್ಲ ಸೇರಿ ಈ ರೀತಿಯಾಗಿ ದೇವಸ್ಥಾನವನ್ನ ಸ್ವಚ್ಛಗೊಳಿಸಿಕೊಂಡು ಅಲ್ಲಿ ಕುಳಿತು ಸ್ತೋತ್ರ ಪಠಣವನ್ನ ಮಾಡುವಂತಹದ್ದೆಲ್ಲವೂ. ನಾನು ಇವತ್ತಿನ ದಿನ ಇವರ ಜೊತೆಗೆ ಸೇರ್ಕೊಂಡೆ. ಬಹಳ ಜನ ಬಂದಿರ್ಲಿಲ್ಲ, ಅಂದ್ರೆ ನಾನು ವಿಡಿಯೋ ಮಾಡುವಂತಹ ಸಂದರ್ಭದಲ್ಲಿ ಬಹಳ ಜನ ಇರ್ಲಿಲ್ಲ. ನಾನು ಹೋಗಿದ್ದು ಮಧ್ಯಾಹ್ನದ ಸಮಯ ಆಗಿತ್ತು, ಹಾಗಾಗಿ ಬಹಳ ಜನ ಇರ್ಲಿಲ್ಲ. ಹೆಚ್ಚಿನ ಜನ ಬೆಳಗ್ಗೆಯೇ ಬಂದು ಹೋದ್ರಂತೆ.
च नमः शिवाय। मन्दारमाला कलितालकायै कपालमालाङ्कितकन्धराय दिव्याम्बरायै च दिगम्बराय नमः शिवायै च नमः शिवाय। अम्भोदरश्यामलकुन्तलायै तटित्प्रभातां जटाधराय निरीश्वरायै निखिलेश्वराय नमः शिवायै च नमः शिवाय। प्रपञ्चसृष्ट्योन्मुखलास्यकायै समस्तसंहारकताण्डवाय जगज्जनन्ये जगदेकपित्रे नमः शिवायै च नमः शिवाय।
प्रदीप्तरत्नोज्ज्वलकुण्डलायै स्फुरन्महापन्नगभूषणाय शिवान्वितायै च शिवान्विताय नमः शिवायै च नमः शिवाय। एतत् पठेदष्टकमिष्टदं यो भक्तास्य मान्यो भुवि दीर्घजीविः। प्राप्नोति सौभाग्यमनन्तकालं भूयात् सदा तस्य समस्तसिद्धिः। भूयात् सदा तस्य समस्तसिद्धिः। भूयात् सदा तस्य समस्तसिद्धिः। इति श्रीमच्छङ्कराचार्यविरचित अर्धनारीश्वरस्तोत्रं सम्पूर्णम्।
ಸರ್ವಧರ್ಮ ಸ್ವಾಹ. ಶೇಷೀವಟಂ ಚತುರ್ಭುಜಂ ಪ್ರಸನ್ನವದಂ ಧ್ಯಾಯೇ ಸರ್ವವಿಘ್ನವಿನಾಶಾಯ ಸರ್ವಕಾರ್ಯೇಷು ಸರ್ವದಾ. ಓಂ ನಮೋಸ್ತು ವೀರಭದ್ರಾಯ ರುದ್ರಾಯ ರುದ್ರಮನುಸ್ವರೂಪಿಣೇ ಪಾಪನಾಶಾಯ ಶುದ್ಧಾಯ ಶುಭದಾಯ ಮಾತ್ಮನೆ ಶಂಭವೇ ನಮಃ. ನಮಸ್ತೆ ಅಸ್ತು ವಿಶ್ವೇಶ್ವರಾಯ ಮಹಾದೇವಾಯ ತ್ರ್ಯಂಬಕಾಯ ತ್ರಿಪುರಾಂತಕಾಯ ಏಕಾಗ್ನಿಕಾಯ ಕಾಲಾಗ್ನಿರುದ್ರಾಯ ನೀಲಕಂಠಾಯ ಮೃತ್ಯುಂಜಯಾಯ ಸರ್ವೇಶ್ವರಾಯ ಸದಾಶಿವಾಯ ಶಂಕರಾಯ ಶಂಕರ ಮಹಾದೇವಾಯ ನಮಃ. ತತ್ಪುರುಷಾಯ ವಿದ್ಮಹೇ ಮಹಾದೇವಾಯ ಧೀಮಹಿ ತನ್ನೋ ರುದ್ರಃ ಪ್ರಚೋದಯಾತ್. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಓಂ ತತ್ಪುರುಷಾಯ ವಿದ್ಮಹೇ ಮಹಾದೇವಾಯ ಧೀಮಹಿ ತನ್ನೋ ರುದ್ರಃ ಪ್ರಚೋದಯಾತ್. ಓಂ ಹ್ರೀಂ ಓಂ ನಮಃ ಶಿವಾಯ, ಓಂ ಹ್ರೀಂ ಓಂ ನಮಃ ಶಿವಾಯ, ಓಂ ಹ್ರೀಂ ಓಂ ನಮಃ ಶಿವಾಯ. ಶಂಭವೇ ನಮಃ. ನಮಸ್ತೆ ತ್ರ್ಯಂಬಕಾಯ ತ್ರಿಪುರಾಂತಕಾಯ ಕಾಲಾಗ್ನಿರುದ್ರಾಯ ನೀಲಕಂಠಾಯ ಸರ್ವೇಶ್ವರಾಯ ಸದಾಶಿವಾಯ ಮಹಾದೇವಾಯ ನಮಃ. ಪುರುಷಾಯ ವಿದ್ಮಹೇ ಮಹಾದೇವಾಯ ನಮಃ ಶಿವಾಯ, ಓಂ ನಮಃ ಶಿವಾಯ. ಮಹಾದೇವಾಯ ಸಾಂಬ ಸದಾ ವೀರಭದ್ರೇಶ್ವರಾಯ ಓಂ ನೈವೇದ್ಯಂ ಸಮರ್ಪಯಾಮಿ. ಓಂ ಓಂ ವ್ಯಾನಾಯ ಓಂ ಪ್ರಾಣಾಯ ಓಂ ಸಮಾನಾಯ ಓಂ ದಾನವೇ ಓಂ ಬ್ರಹ್ಮಣೇ ಸ್ವಾಹ. ಮಧ್ಯಭಾಗಂ ಸಮರ್ಪಯಾಮಿ. ಓಂ ನಮಃ ಶಿವಾಯ. ಮಹಾದೇವಾಯ ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಸಾಂಬ ಸದಾ ಸದಾಶಿವ वीरभद्रेश्वराय नैवेद्यं विसर्जयामि. ಮಧ್ಯಭಾಗಂ ಸಮರ್ಪಯಾಮಿ. ಓಂ ನಮಃ ಶಿವಾಯ.
ನಮ್ಮ ಚಾನೆಲ್ನಲ್ಲಿ ಬರ್ತಾ ಇರ್ತಕ್ಕಂತಹ ವಿಡಿಯೋಗಳು ನಿಮ್ಗೆ ಇಷ್ಟವಾಗ್ತಾ ಇದ್ರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆಯೇ ಚಾನೆಲ್ನ ವಿಡಿಯೋಗಳನ್ನ ಶೇರ್ ಮಾಡುವಂತದ್ರ ಮುಖಾಂತರ ನಮ್ಗೆ ಸಪೋರ್ಟ್ ಮಾಡಿ ಅಂತ ಈ ಮೂಲಕ ನಾನು ಕೇಳ್ಕೊಳ್ತಾ ಇದ್ದೇನೆ. ಯಾರು ವಿಡಿಯೋವನ್ನ ಪೂರ್ತಿಯಾಗಿ ವೀಕ್ಷಿಸಿದ್ದೀರೋ ಅವರೆಲ್ಲರಿಗೂ ಶ್ರೀದೇವರ ಕೃಪೆ ಸದಾ ಇರಲಿ ಅಂತ ಕೇಳ್ಕೊಳ್ತಾ ಈ ವಿಡಿಯೋವನ್ನ ಮುಗಿಸ್ತಾ ಇದ್ದೇನೆ. ಮುಂದಿನ ಒಂದು ಉತ್ತಮವಾದಂತಹ ವಿಡಿಯೋದ ಜೊತೆಗೆ ನಾವು ಮತ್ತೆ ಭೇಟಿಯಾಗೋಣ. ನಮಸ್ಕಾರ.